ಎಸ್, ಈ ವೀಕ್ಷಕರೇ, ಈ ಬಗ್ಗೆ ಚರ್ಚೆಯನ್ನ ಮುಂದುವರಿಸ್ತಾ ಹೋಗೋಣ. ಅದಕ್ಕೂ ಮೊದಲು ಇತ್ತೀಚೆಗೆ ಭೀಕರವಾಗಿ ನಡೆದಂತಹ ಒಂದು ಅಕ್ರಮ ಸಂಬಂಧದ ಕೊಲೆ ಹತ್ಯೆಗಳ ಬಗ್ಗೆ ಸಂಪೂರ್ಣವಾದಂತಹ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ. ಎಸ್ ಮಹೇಶ್, ಇನ್ನ ಫಸ್ಟ್ ಸ್ಟೋರಿ ಬಗ್ಗೆ, ಒಂದು ಫಸ್ಟ್ ಈ ಒಂದು ಕೊಲೆ ಬಗ್ಗೆ, ಅಕ್ರಮ ಸಂಬಂಧದ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಹೋಗೋದಾದ್ರೆ.
ಎಸ್ ವೀಕ್ಷಕರೇ, ಗಮನಿಸ್ತಾ ಇದ್ವಿ ನೋಡಿ, ಅಕ್ರಮ ಸಂಬಂಧ ಆಗಿರ್ಬೋದು ಅಥವಾ ಈ ಅಕ್ರಮ ಸಂಬಂಧಗಳು ಮತ್ತೆ ಲವ್ ಅಫೈರ್ಗಳು ಇವೆರಡ ಇವೆರಡನ್ನ ಗಮನಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಎಂಡ್ ಆಗ್ತಾ ಇರುವಂಥದ್ದು ಕ್ರೈಮಲ್ಲಿ, ಅಂದರೆ ಒಂದು ಕೊಲೆಯಲ್ಲಿ ಎಂಡ್ ಆಗ್ತಾ ಇದೆ. ಈಗ ಅಕ್ರಮ ಸಂಬಂಧ ಒಂದು ಕಡೆ, ಅದೇ ಸಂದರ್ಭದಲ್ಲಿ ಈ ಲವರ್ಸ್ಗಳ ಮನಸ್ಥಿತಿ ಹೇಗಿರುತ್ತೆ, ಇದ್ರ ಜೊತೆಗೆ ಕ್ರೈಮಲ್ಲಿ ಯಾಕೆ ಎಂಡ್ ಆಗ್ತಾ ಇದೆ ಅನ್ನೋದು ಈಗ ಇಂಪಾರ್ಟೆಂಟ್ ಆಗ್ತಾ ಇರುವಂಥದ್ದು. ನೋಡಿ, ನಾವು ಒಂದಿಷ್ಟು ಇತಿಹಾಸವನ್ನು ನೋಡಿದ್ರೆ ಸರ್ ಹೇಳ್ತಾ ಇದ್ರು, ನಮ್ಮ ಭಾರತೀಯ ಇತಿಹಾಸ ಹೇಗಿತ್ತು ಅಂತ ಹೇಳಿದ್ರೆ, ಆರಂಭದಲ್ಲಿ ಅಂದರೆ ಈ ಹಿಂದೆ ಹೇಗಿತ್ತು ಅಂತ ಹೇಳಿದ್ರೆ ಪಾಪ ಪುಣ್ಯ ಅಂತ ಇರ್ತಾ ಇತ್ತು, ತಪ್ಪು ಸರಿ ಅಂತ ಇರ್ತಾ ಇತ್ತು. ಆಗ ಕಾನೂನೇನು ಇರ್ತಾ ಇರಲಿಲ್ಲ, ಬಟ್ ಇರ್ತಾ ಇದ್ದು ಮನಸ್ಸಾಕ್ಷಿ ಮಾತ್ರನೇ. ಆಗ ಕಾನೂನು ದೊಡ್ಡ ದೊಡ್ಡ ಕಾನೂನು ಇರ್ತಾ ಇರಲಿಲ್ಲ, ಕೋರ್ಟ್ ಕಚೇರಿ ಏನೂ ಇರ್ತಿರಲಿಲ್ಲ, ಬಟ್ ತಪ್ಪು ಸರಿ ಪಾಪ ಪುಣ್ಯದ ಪರಿಕಲ್ಪನೆ ನಮ್ಮಲ್ಲಿತ್ತು, ಆ ರೀತಿಯಾಗಿ ನಾವು ಹೋಗ್ತಾ ಇದ್ವಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಮನುಷ್ಯನ ಮನಸ್ಥಿತಿ ಬದಲಾಗ್ತಾ ಇದೆ. ಆ ಮನಸ್ಥಿತಿ ಬದಲಾಗಲಿಕ್ಕೆ ಪರಿಸ್ಥಿತಿ ಕಾರಣನ ಅಥವಾ ಪರಿಸ್ಥಿತಿಗಳಿಂದಾಗಿ ಮನುಷ್ಯನ ಪರಿ ಮನಸ್ಥಿತಿ ಬದಲಾಗ್ತಾ ಇದೆಯಾ, ಮನುಷ್ಯ ಮನಸ್ಥಿತಿ ಬದಲಾಗಿ ಕ್ರೂರನಾಗ್ತಾ ಇದ್ದಾನ ಅನ್ನೋ ಪ್ರಶ್ನೆ ಬರ್ತಾ ಇರುವಂಥದ್ದು. ನೋಡಿ, ಕೇಸ್ ಒಂದನ್ನು ನೋಡ್ತಾ ಹೋಗೋಣ. ಎರಡ್ ಸಾವಿರದ ಮೂರು ಡಿಸೆಂಬರಲ್ಲಿ ಒಂದು ಘಟನೆ ನಡೆದಿರುತ್ತೆ ಬೆಂಗಳೂರಲ್ಲಿ. ಅದಕ್ಕೆ ಸಂಬಂಧಪಟ್ಟಂತ ಒಂದು ಸಿನಿಮಾ ಕೂಡ ಬಂದಿರುತ್ತೆ, ರಿಂಗ್ ರೋಡ್ ಶುಭ ಅಂತ ಹೇಳಿ. ಆ ಪ್ರಕರಣ ಏನು ಅಂತಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ, ಶುಭ ಅನ್ನುವ ಯುವತಿ ಗಿರೀಶ್ ಅನ್ನುವ ಯುವಕನ ಜೊತೆ ನಿಶ್ಚಿತಾರ್ಥವಾಗಿರುತ್ತೆ. ನಿಶ್ಚಿತಾರ್ಥ ನಿಶ್ಚಿತಾರ್ಥ ಆಗಿದ್ರು ಕೂಡ ಆ ಶುಭ ಅನ್ನುವ ಯುವತಿಗೆ ಈ ಮದುವೆ ಇಷ್ಟ ಇರೋದಿಲ್ಲ. ಇಷ್ಟ ಇರೋದಿಲ್ಲ ಕಾರಣ ಏನು ಅಂತ ಹೇಳಿದ್ರೆ, ಈಗಾಗಲೇ ಆ ಯುವತಿ ಅರುಣ್ ಅನ್ನುವಂಥ ಯುವಕನ ಜೊತೆ ಪ್ರೀತಿಯಲ್ಲಿರ್ತಾಳೆ. ಆದರೂ ಕೂಡ ಮನೆಯವರ ಬಲವಂತದಿಂದ ಒಪ್ಪಿಗೆಯನ್ನು ಸೂಚಿಸ್ತಾಳೆ, ನಿಶ್ಚಿತಾರ್ಥ ಆಗುತ್ತೆ. ಬಟ್ ಇಲ್ಲಿವರೆಗೂ ಎಲ್ಲವೂ ಕೂಡ ಓಕೆ ಆಗಿತ್ತು. ನೋಡಿ, ಸಾಮಾನ್ಯವಾಗಿ ಲವ್ ಮ್ಯಾರೇ ಲವ್ ಆಗಿರುತ್ತೆ, ಮನೆಯಲ್ಲಿ ಒಪ್ಪೋದಿಲ್ಲ, ಅದಾದ ನಂತರ ನಿಶ್ಚಿತಾರ್ಥ ಮದುವೆ ಆಗೋದು ಕಾಮನ್ ಆಗಿರುತ್ತೆ. ಬಟ್ ಈ ಪ್ರಕರಣದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಶುಭ ಅನ್ನುವ ಯುವತಿ ನಿಶ್ಚಿತಾರ್ಥವಾಗಿರುವಂಥ ಯುವಕನನ್ನ ಎಚ್ ಎಲ್ ಏರ್ಪೋರ್ಟ್ವರೆಗೂ ಕರ್ಕೊಂಡೋಗಿ ಅಲ್ಲಿ ಮರ್ಡರನ್ನು ಮಾಡಿಸುವಂಥದ್ದು. ಅಂದರೆ ಪ್ರಿಯಕರನ್ನ ಜೊತೆ ಸೇರಿ ಮರ್ಡರ್ ಮಾಡಿಸ್ತಾರೆ. ಅದಾದ ನಂತರ ಇಲ್ಲ ಯಾರೋ ಒಬ್ಬರು ಬಂದು ದರೋಡೆ ಮಾಡಲಿಕ್ಕೆ ಬಂದಿದ್ರು, ನಾನು ಸೇಫ್ ಆಗಲಿಕ್ಕೆ ಹೋಗ್ತಿದ್ದೆ, ದರೋಡೆಕೋರು ಈ ರೀತಿ ಕೊಲೆ ಮಾಡಿದ್ದಾರೆ ಅಂತ ಬಂತೆ. ಬಟ್ ಇಡೀ ಘಟನೆಯನ್ನು ಗಮನಿಸಿದಂತಹ ಸಂದರ್ಭದಲ್ಲಿ ಈ ಇನ್ಸಿಡೆಂಟನ್ನು ನಾನು ಮೂರು ರೀತಿಯಲ್ಲಿ ನೋಡ್ಲಿಕ್ಕೆ ಇಷ್ಟಪಡ್ತೀನಿ. ಒಂದು, ಯುವತಿಯ ಮನಸ್ಥಿತಿಯ ಬಗ್ಗೆ. ಯಾಕಂದರೆ ಹೌದು, ಲವ್ ಮಾಡಿದ್ಲು, ಮನೆಯಲ್ಲಿ ಒಪ್ಪಲಿಲ್ಲ, ಅದಕ್ಕೆ ಯುವಕನನ್ನ ಯಾಕೆ ಕೊಲೆ ಮಾಡಿಸ್ಬೇಕಿತ್ತು ಅನ್ನೋದು ಒಂದು ಪ್ರಶ್ನೆ. ಇದೇ ಸಂದರ್ಭದಲ್ಲಿ ಯುವತಿ ಮನೆಯ ಪೋಷಕರ ಪರಿಸ್ಥಿತಿ ಅಂದ್ರೆ ನೋಡಿ, ಯುವತಿ ಬಂದು ನಾನೊಬ್ಬ ಹುಡುಗನನ್ನ ಲವ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಯಾಕೆ ಒಪ್ಕೋತಿಲ್ಲ, ಒಪ್ಕೊಳ್ದೇ ಇರೋ ಕಾರಣಕ್ಕೇನೆ ಅಲ್ವಾ ಈಗ ಮರ್ಡರ್ ಆಗಿರುವಂಥದ್ದು. ಈ ಈ ಎರಡು ರೀತಿ, ಈ ಎರಡು ಆಯಾಮ. ಈ ಜೊತೆಗೆ ಈ ಮದುವೆ ಆಗ್ಲಿಕ್ಕೆ ನಿರ್ಧಾರ ಮಾಡ್ಕೊಂಡಿದ್ದಂಥ ಯುವಕ ಕೂಡ, ಅಂದ್ರೆ ಈಗ ಎಲ್ಲರೂ ಕೂಡ ಒಂದು ಮಾತಿರುವಂಥದ್ದು, ಮದುವೆ ಆಗುತ್ತೆ ಅಂತ ಹೇಳಿದ್ರೆ ಒಬ್ಬರನ್ನೊಬ್ಬರನ್ನು ಮಾತಾಡಿಸ್ತಾರೆ, ಚಾಟ್ ಆಗುತ್ತೆ, ಇತ್ತೀಚಿನ ದಿನಗಳಲ್ಲಿ ಚಾಟ್ ಎಲ್ಲ ಆಗಿರುತ್ತೆ. ಬಟ್ ಹಾಗೆ ಹೇಳ್ಕೊಬೋದಿತ್ತಲ್ಲ, ಓಪನ್ ಆಗಿ ಹೇಳ್ಕೊಬೋದಿತ್ತಲ್ಲ. ಆ ರೀತಿಯಾಗಿ ಹೇಳ್ಕೊಂಡಿದ್ದು ಮದುವೆ ಆಗಲ್ಲ, ನನ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರು ಕೂಡ ಮತ್ತೆ ಮದುವೆಗೆ ರೆಡಿ ಆಗಿದ್ರೆ ಆ ಯುವಕ ಯಾಕೆ ರೆಡಿ ಆಗ್ಬಿಟ್ಟು? ಈ ರೀತಿಯಾಗಿ ಅಂದ್ರೆ ಈ ಮೂರು ಆ್ಯಂಗಲಲ್ಲಿ ಈ ಸ್ಟೋರಿಯನ್ನ ನೋಡ್ಬೇಕಂತ ನನಗನ್ಸುತ್ತೆ ಕಾವ್ಯ.